ಹಾಯ್ ಸ್ನೇಹಿತರೆ, ನಾನು ನಿಮಗೆ ಅದ್ಭುತವಾದ ಒಂದು ದೇವಸ್ಥಾನದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಾನು ನನ್ನ ಸ್ನೇಹಿತರಾದ ಈ ಒಂದು ದೇವಸ್ಥಾನಕ್ಕೆ ಈ ದಿನ ಭೇಟಿ ನೀಡಿದ್ವಿ. ಈ ದೇವಸ್ಥಾನ ಎಲ್ಲಿದೆ ಅಂದರೆ ತಮಿಳುನಾಡಿನ ಹೊಸೂರಿನಲ್ಲಿರುವ ಒಂದು ಬ್ರಹ್ಮ ಬೆಟ್ಟದಲ್ಲಿ ಈ ಒಂದು ದೇವಸ್ಥಾನ ಬರುತ್ತದೆ. ಬ್ರಹ್ಮ ಬೆಟ್ಟದಲ್ಲಿರುವ ಎರಡು ದೇವಸ್ಥಾನಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ದೇವಸ್ಥಾನವು ಗುಹೆ ಒಳಗಡೆ ಇದೆ. ಈ ದೇವಸ್ಥಾನ ಒಳಗಡೆ ಹೋಗ್ಬೇಕಂದ್ರೆ ನಾವು ಒಂದು ಗುಹೆ ಇದೆ. ಆ ಗುಹೆ ಒಳಗಡೆ ನಿಧಾನವಾಗಿ ನಾವೇನು ಮಾಡಬೇಕಾಗುತ್ತೆ, ಹೋಗಬೇಕಾಗುತ್ತೆ. ಈ ಒಂದು ಬಂಡೆಯ ಮೇಲೆ ಅವರು ಶಿವ ಶಿವ ಅಂತ ತಮಿಳು ಭಾಷೆಯಲ್ಲಿ ಬರೆದಿದ್ದಾರೆ. ಹಾಗೂ ಇನ್ನೊಂದು ದೇವಸ್ಥಾನವನ್ನು ನಾವು ಕಾಣ್ಬೋದು. ಈ ದೇವಸ್ಥಾನದ ಒಳಗಡೆ ನಾವು ಹೋಗ್ಬೇಕಂದ್ರೆ ಗುಹೆ ಇರುವುದರಿಂದ ನಿಧಾನವಾಗಿ ನಾವೇನು ಮಾಡಬೇಕಾಗುತ್ತೆ, ಈ ದೇವಸ್ಥಾನದ ಒಳಗಡೆ ನಿಧಾನವಾಗಿ ತಲೆ ಬಗ್ಗಿಸ್ಕೊಂಡು ದೇವ ದರ್ಶನವನ್ನು ನಾವು ಮಾಡಿ ಬರಬೇಕಾಗುತ್ತೆ. ನೋಡ್ಬೋದು ಯಾವ ರೀತಿಯಲ್ಲಿ ನಾವು ಇದ್ರೊಳಗಡೆ ಹೋಗ್ಬೇಕನ್ನೋದ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನಿಧಾನವಾಗಿ ಈ ರೀತಿಯಲ್ಲಿ ನಾವು ಬಗ್ಗಿ ಒಳಗಡೆ ಒಂದು ಶಿವನ ಒಂದು ದರ್ಶನವನ್ನು ನಾವು ಮಾಡಬಹುದು. ಈ ಒಂದು ಗುಹೆ ಒಳಗಡೆ ಶಿವ ಮತ್ತು ಶಿವನ ಮುಂದೆ ಇರುವ ನಂದಿ ವಿಗ್ರಹವನ್ನು ನಾವು ಕಾಣ್ಬೋದು. ಅದೇ ರೀತಿ ಪಕ್ಕದಲ್ಲಿರುವ ಒಂದು ಪಾರ್ವತಿ ವಿಗ್ರಹವನ್ನು ಕೂಡ ನಾವು ಇಲ್ಲಿ ಈ ಗುಹೆ ಒಳಗಡೆ ಕಾಣ್ಬೋದು. ಇಲ್ಲಿ ಪ್ರತಿದಿನ ಪೂಜೆ ದರ್ಶನ ನಡೀತಾ ಇರುತ್ತೆ. ಹಾಗೆ ದರ್ಶನವನ್ನು ನಾವು ಕೂಡ ಇಲ್ಲಿ ತುಂಬ ಚೆನ್ನಾಗಿ ಮಾಡ್ಬೋದು.
ಹಾಗೆಯೇ ಮತ್ತೆ ದರ್ಶನವನ್ನು ಮಾಡಿಕೊಂಡು ಮತ್ತೆ ಒಳಗಡೆ ಬರಬೇಕಂದ್ರೆ ನಿಧಾನವಾಗಿ ನೀವೇನು ಮಾಡಬೇಕು, ಈ ರೀತಿಯಲ್ಲಿ ಬರಬೇಕಾಗುತ್ತೆ ಬಗ್ಗಿ. ಹಾಗೆ ಪಕ್ಕದಲ್ಲಿ ಇನ್ನೊಂದು ಕೂಡ ದೇವಸ್ಥಾನ ಇದೆ. ಆ ದೇವರ ಹೆಸರು ವರಾಹಿ ಅಮ್ಮನವರು ಅಂತ ನಾವು ಕರಿತೀವಿ.
ವರಾಹಿ ಅಮ್ಮನವರ ದೇವಸ್ಥಾನದಲ್ಲಿ ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ಪೂಜೆ ನಡೆಯುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಯಾರು ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದರೆ ಅವರು ಕಮೆಂಟ್ ಮಾಡಿ. Thank you.